ಪಾಕಿಸ್ತಾನದೊಂದಿಗಿನ ಪರಮಾಣು ಸಂಘರ್ಷವನ್ನು ತಪ್ಪಿಸುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಮಾತು ನಿರಾಕರಿಸುವ ಮೂಲಕ ಭಾರತ ಶಾಕ್ ನೀಡಿದೆ. ನೆರೆಹೊರೆಯವರ ನಡುವಿನ ಮಿಲಿಟರಿ ಕ್ರಮವು ಕಟ್ಟುನಿಟ್ಟಾಗಿ ಸಾಂಪ್ರದಾಯಿಕವಾಗಿ ಉಳಿದಿದೆ. ಯಾವುದೇ ಪರಮಾಣು ಬೆದರಿಕೆಗೆ ಬಗ್ಗುವ ಪ್ರಶ್ನೆಯೇ ಇಲ್ಲ ಎಂದು ಭಾರತ ಪ್ರತಿಪಾದಿಸಿದೆ. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪರಮಾಣು ಸಂಘರ್ಷವನ್ನು ತಪ್ಪಿಸಿದ್ದೇವೆ ಎಂಬ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆ ಒಪ್ಪಲು ಆಗದು. ಮಿಲಿಟರಿ ಕ್ರಮವು ಸಂಪೂರ್ಣವಾಗಿ ಸಾಂಪ್ರದಾಯಿಕ ಕ್ಷೇತ್ರದೊಳಗೆ ಇತ್ತು. ಪಾಕಿಸ್ತಾನದ ರಾಷ್ಟ್ರೀಯ ಕಮಾಂಡ್ ಪ್ರಾಧಿಕಾರವು ಮೇ 10ರಂದು ಸಭೆ ಸೇರಲಿದೆ ಎಂದು ಕೆಲವು ವರದಿಗಳಿದ್ದವು. ಆದರೆ ಇದನ್ನು ನಂತರ ಅವರು ನಿರಾಕರಿಸಿದರು. ಪಾಕಿಸ್ತಾನದ ವಿದೇಶಾಂಗ ಸಚಿವರು ಸ್ವತಃ ದಾಖಲೆಯಲ್ಲಿರುವ ಪರಮಾಣು ದಾಳಿ ನಿರಾಕರಿಸಿದ್ದಾರೆ ಎಂದು ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಬ್ರೀಫಿಂಗ್ನಲ್ಲಿ ತಿಳಿಸಿದ್ದಾರೆ. ನಿಮಗೆ ತಿಳಿದಿರುವಂತೆ ಭಾರತವು ಪರಮಾಣು ಬೆದರಿಕೆಗೆ ಮಣಿಯುವುದಿಲ್ಲ ಅಥವಾ ಅದನ್ನು ಪ್ರಚೋದಿಸುವ ಗಡಿಯಾಚೆಗಿನ ಭಯೋತ್ಪಾದನೆಯನ್ನು ನಡೆಸಲು ಬಿಡುವುದಿಲ್ಲ ಎಂಬ ದೃಢ ನಿಲುವನ್ನು ಹೊಂದಿದೆ. ವಿವಿಧ ದೇಶಗಳೊಂದಿಗಿನ ಮಾತುಕತೆಯಲ್ಲಿ ಇಂತಹ ಸನ್ನಿವೇಶಗಳಿಗೆ ಅವರು ಬೆಂಬಲ ನೀಡುವುದರಿಂದ ಅವರ ಸ್ವಂತ ಪ್ರದೇಶದಲ್ಲಿ ಅವರಿಗೆ ಹಾನಿಯಾಗಬಹುದು ಎಂದು ನಾವು ಎಚ್ಚರಿಸಿದ್ದೇವೆ ಎಂದು ಅವರು ಹೇಳಿದ್ದಾರೆ.